ಎಲ್ಲರಿಗೂ ನಮಸ್ಕಾರ. ನಾನು ಅಚಲ ಬಿ ಹೆನ್ಲಿ, ಹವ್ಯಾಸಿ ಬರಹಗಾರ್ತಿ ಮತ್ತು ಸಾಹಿತ್ಯ ಸೃಷ್ಟಿ ಗೆಳತಿಯರ ಬಳಗದ ಮುಖ್ಯ ನಿರ್ವಾಹಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಜೇನ್ನುಡಿ ಎಂಬ ಸ್ಪರ್ಧೆಯನ್ನು ಆಯೋಜಿಸಿರುವ ಅಪರಿಚಿತ ಓದುಗರ ವೇದಿಕೆಯವರಿಗೆ ನನ್ನ ಧನ್ಯವಾದಗಳು. ಕನ್ನಡ ನಾಡು, ನುಡಿ, ಭಾಷೆ, ಸಂಸ್ಕೃತಿ ಮತ್ತು ವೈಭವದ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ಹೇಳಬೇಕು ಅಂತಂದರೆ, ಯಾವಾಗ ಒಂದು ಕನ್ನಡ ಭಾಷೆಯ ಬಗ್ಗೆ ಅರಿವು ಮೂಡಿಸ್ಬೋದು ಅಥವಾ ಅದು ಹೇಗೆ ಸಕ್ರಿಯವಾಗಿರುತ್ತೆ, ಅದನ್ನು ನಾವು ಹೇಗೆ ಉಳಿಸಿ ಬೆಳೆಸಬಹುದು ಅಂದರೆ, ನಾವು ಅದನ್ನು ಪ್ರತಿನಿತ್ಯ ಜೀವನದಲ್ಲಿ ಅದನ್ನು ಬಳಸ್ತಾ ಅದರ ಸಂಪರ್ಕದಲ್ಲಿ ಇದ್ದರೆ ಮಾತ್ರ ನಾವು ನಮ್ಮ ಕನ್ನಡ ಭಾಷೆಗೆ ಒಂದು ಗೌರವವನ್ನು ಸಲ್ಲಿಸಬಹುದು ಅಥವಾ ಅದನ್ನು ಬೆಳೆಸಲಿಕ್ಕೆ ಸಾಧ್ಯ. ಹೇಗೆ ಒಂದು ಗಿಡಕ್ಕೆ ಪ್ರತಿನಿತ್ಯ ನಾವು ನೀರನ್ನು ಹಾಕ್ತಿದ್ರೆ ಮಾತ್ರ ಅದು ಹೂ ಬಿಡೋದು, ಹಣ್ಣು ಬಿಡೋದು ಅಥವಾ ಅದು ಸೊಂಪಾಗಿ ಬೆಳೀಲಿಕ್ಕೆ ಸಾಧ್ಯ. ಅದು ಬಿಟ್ಟು ಯಾವತ್ತೋ ಒಂದು ದಿನ ನೀರು ಬರುತ್ತೆ ಅಂತ ಆಗ ಮಾತ್ರ ನಾವು ನೀರನ್ನು ಜಾಸ್ತಿ ಹಾಕಿ ಮತ್ತೆ ಬೇರೆ ದಿನ ಮರೆತುಬಿಟ್ರೆ ಅದು ಗಿಡದ ಸಾವಿಗೆ ಒಂದು ನಾಂದಿ ಹಾಡುತ್ತೆ. ಹಾಗೆಯೇ ಬರೀ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಿರದೆ ಪ್ರತಿನಿತ್ಯ ಪ್ರತಿದಿನ ನಾವು ಕನ್ನಡದ ಬಗ್ಗೆ ಯೋಚಿಸ್ತಾ ಇದ್ದರೆ ಅದು ನಮ್ಮ ಒಂದು ಬದುಕಿನ ಒಂದು ಅವಿಭಾಜ್ಯ ಅಂಗವಾಗಿ ಬಿಟ್ಟರೆ ಆಗ ನಾವು ಕನ್ನಡ ಭಾಷೆಯನ್ನು ಹೇಗೆ ಉಳಿಸೋದು, ಹೇಗೆ ಬೆಳೆಸೋದು ಅಂತ ಪ್ರತಿ ವರ್ಷ ಏನು ಡಿಬೇಟ್ ಆಗಲಿ ಅಥವಾ ಭಾಷಣಗಳಾಗಲಿ ನಡೆಯುತ್ತೋ ಅದ್ರ ಬಗ್ಗೆ ಚಿಂತೆ ಮಾಡೋದೇ ಅಗತ್ಯ ಇರಲ್ಲ. ಯಾಕಂದರೆ ಪ್ರತಿಯೊಬ್ಬರೂ ಅದ್ರ ಬಗ್ಗೆ ಯೋಚಿಸ್ತಾ ಇರ್ತಾರೆ. ಅದೊಂದು ಕೆಲಸ ಆಗಿರಬಾರ್ದು, ಬಟ್ ಅದು ನಮ್ಮ ಒಂದು ಬದುಕಿನಲ್ಲೇ ಒಂದು ಹಾಸು ಹೊಕ್ಕಾಗಿಬಿಟ್ರೆ ಕನ್ನಡ ಭಾಷೆ ಅಥವಾ ಕನ್ನಡ ನುಡಿ ಅದ್ರ ಪಾಡಿಗೆ ಅದು ಬೆಳೀತಾ ಹೋಗುತ್ತೆ ಅನ್ನೋದು ನನ್ನ ಭಾವನೆ. ಹೇಗೆ ಬೆಳೆಸಬಹುದು ಅನ್ನೋ ಒಂದು ವಿಷಯದ ಕುರಿತಾಗಿ ಹೇಳಬೇಕು ಅಂದರೆ, ನಾವು ನಮ್ಮ ಕೈಲಾದಷ್ಟು ಪುಸ್ತಕಗಳನ್ನ, ಕನ್ನಡ ಪುಸ್ತಕಗಳನ್ನ ಓದ್ತಾ ಬಂದರೆ ಅದೇ ನಮ್ಮ ಒಂದು ಜ್ಞಾನಕ್ಕೆ ಮತ್ತು ಕನ್ನಡ ಭಾಷೆಯ ಪ್ರೌಢಿಮೆಗೆ ಒಂದು ನಾಂದಿ ಹಾಡುತ್ತೆ ಅಂತ ಹೇಳಬಹುದು. ಬರೀ ಫ್ರೀ ಪುಸ್ತಕಗಳನ್ನ ಮಾತ್ರ ತಗೊಂಡು ಓದದೆ ನಮಗೆ ಆದಷ್ಟು ಕೈಲಾದಷ್ಟು ದುಡ್ಡನ್ನ ಕೊಟ್ಟು ಅದನ್ನು ತೊಗೊಂಡು ಓದೋದ್ರಿಂದ ಮತ್ತು ಸದಭಿರುಚಿಯ ಕನ್ನಡ ಪುಸ್ತಕಗಳು, ಸಾರಿ, ಕನ್ನಡ ಸಿನಿಮಾಗಳು ಬಂದಾಗ ಅದನ್ನು ನೋಡೋದ್ರಿಂದ ಮತ್ತು ಅದನ್ನು ಪ್ರಚಾರ ಮಾಡೋದ್ರಿಂದ ನಾವು ಭಾಷೆಯನ್ನು ಉಳಿಸ್ಬೋದು, ಕನ್ನಡ ಭಾಷೆಯನ್ನು ಉಳಿಸ್ಬೋದು. ಈಗ ನೋಡಿದ್ರೆ ಎಲ್ಲೆಲ್ಲಿ ನೋಡಿದ್ರು ಸಾಮಾಜಿಕ ಜಾಲತಾಣಗಳ ಒಂದು ಹುಚ್ಚು ಜಾಸ್ತಿ ಆಗಿದೆ ಅನ್ಬೋದು. ಬರೀ ಫೋಟೋ ಮತ್ತು ವೀಡಿಯೋ ರೀಲ್ಗಳಿಗೆ ಮಾತ್ರ ಸೀಮಿತವಾಗಿರದೆ ಈ ರೀತಿ ಒಂದು ಒಳ್ಳೆಯ ಪುಸ್ತಕ ಅಥವಾ ಒಂದು ಒಳ್ಳೆಯ ಚಲನಚಿತ್ರವನ್ನು ನೋಡಿದಾಗ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಪ್ರಚಾರ ಮಾಡಿದ್ರೆ ಆಗ ಗ್ಯಾರಂಟಿ ನಾವು ನಮ್ಮ ಭಾಷೆ ಬಗ್ಗೆ ಅಥವಾ ನಮ್ಮ ಕನ್ನಡ ಲೇಖಕರು ಅಥವಾ ಕನ್ನಡ ಪುಸ್ತಕಗಳ ಬಗ್ಗೆ ನಾವು ಒಂದು ಬೆಂಬಲ ಸೂಚಿಸ್ತಾ ಇದ್ದೀವಿ ಅಂತ ಹೇಳಬಹುದು. ಮತ್ತು ಕನ್ನಡ ದಿನಪತ್ರಿಕೆಗಳನ್ನ ಓದೋ ಮೂಲಕನೂ ಸಹ ನಾವು ನಮ್ಮ ಕನ್ನಡ ಭಾಷೆನ ಬೆಳೆಸ್ತಾ ಹೋಗ್ಬೋದು. ಬರೀ ವ್ಯಾವಹಾರಿಕವಾಗಿ ಮಾತ್ರ ಇಂಗ್ಲೀಷ್ ಭಾಷೆ ಅಥವಾ ಹಿಂದಿ ಭಾಷೆನ ಉಪಯೋಗಿಸೋದ್ರಲ್ಲಿ ತಪ್ಪಿಲ್ಲ. ಆದರೆ ನಮಗೆ ಗೊತ್ತಿದ್ದರೂ ಸಹ ಕನ್ನಡ ಭಾಷೆನ ಬಿಟ್ಟು ಕಂಗ್ಲೀಷ್ ಭಾಷೆ ಅಥವಾ ಇಂಗ್ಲೀಷ್ ಭಾಷೆನ ಬೇಡದೇ ಇರೋ ಕಡೆ, ಬೇಡದೇ ಇರೋ ಸಮಯದಲ್ಲಿ ಸುಮ್ಮನೆ ಸುಮ್ಮನೆ ಉಪಯೋಗಿಸ್ತಾ ಇದ್ದರೆ ನನ್ನ ಪ್ರಕಾರ ಅದು ನಾವು ಕನ್ನಡಾಂಬೆಗೆ ಅಥವಾ ಕನ್ನಡ ನಾಡಿಗೆ ನಾವು ಮಾಡುವಂಥ ತಪ್ಪು ಅಂತ ನನ್ನ ಭಾವನೆ. ಎಲ್ಲಿ ನಮಗೆ ಗೊತ್ತೇ ಇಲ್ಲ ಭಾಷೆ ಆವಾಗ ಉಪಯೋಗಿಸೋದ್ರಲ್ಲಿ ಸರಿ. ಆದರೆ ಈಗ ಕಂಡಂತೆ ಮಾಲ್ಗಳಲ್ಲೆಲ್ಲ ಕನ್ನಡ ಭಾಷೆ ಗೊತ್ತಿದ್ದರೂ ಸಹ ಅವರು ಅನಾವಶ್ಯಕವಾಗಿ ಕನ್ನಡವನ್ನು ಬಿಟ್ಟು ಇಂಗ್ಲೀಷ್ ಭಾಷೆಯನ್ನು ಅಂಟ್ಕೊಂಬಿಟ್ಟಿದ್ದಾರೆ. ಆಗ ನಾವು ಇಂಗ್ಲೀಷ್ ಭಾಷೆಯಲ್ಲೇ ವ್ಯವಹರಿಸೋಕ್ಕೆ ಹೋಗ್ತೀವಿ. ನನ್ನ ಪ್ರಕಾರ ಅದು ಅವಶ್ಯಕತೆ ಇಲ್ಲ. ಕನ್ನಡ ಗೊತ್ತಿತ್ತು ಅಂದಾಗ ಅಲ್ಲಿ ಕನ್ನಡ ಮಾತಾಡೋದೇ ಉತ್ತಮ. ಅದರ ಜೊತೆ ತಂದೆ ತಾಯಿಗಳಾದ ನಾವು ಸಹ ಮಕ್ಕಳಿಗೆ ಕನ್ನಡ ಭಾಷೆನ ಹೇಗೆ ಉಪಯೋಗಿಸ್ಬೇಕು, ಸ್ಪಷ್ಟವಾಗಿ ಹೇಗೆ ಮಾತಾಡಬೇಕು, ಸ್ವಚ್ಛವಾಗಿ ಹೇಗೆ ಮಾತಾಡಬೇಕು ಅನ್ನೋ ಅರಿವು ಕೂಡ ಮೂಡಿಸ್ಬೇಕು. ಅ, ಹ, ಸ, ಶ ಇದರ ಎಲ್ಲ ವ್ಯತ್ಯಾಸಗಳನ್ನ ತಿಳಿಸಿ ಹೇಗೆ ಮಾತಾಡಬೇಕು ಅಂತ ಹೇಳ್ತಾ ಅದನ್ನು ಬೆಂಬಲಿಸಿದ್ರೆ ಖಂಡಿತವಾಗಿ ಅದು ಮುಂದೆ ಬರಿತಾ ಕನ್ನಡ ಭಾಷೆ ಉಳಿವಿಗೆ, ಕನ್ನಡ ನಾಡು ನುಡಿ ಹೇಗೆ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸೋದ್ರ ಮೂಲಕನೂ ನಾವು ನಮ್ಮ ಗೌರವವನ್ನು ಸಲ್ಲಿಸ್ಬೋದು. ಇದರ ಜೊತೆಗೆ ಎಷ್ಟೋ ಸಾಮಾಜಿಕ ಜಾಲತಾಣಗಳು ಮತ್ತು ಈ ಥರ ವೇದಿಕೆಗಳು ಹಲವಾರು ಚಟುವಟಿಕೆ ಸ್ಪರ್ಧೆಗಳನ್ನ ನಡೆಸ್ತಾ ಇರುತ್ತೆ. ಈ ಮೂಲಕ ನಾವು ಭಾಗವಹಿಸುವುದರ ಮೂಲಕ ಮಾಹಿತಿಗಳನ್ನ ಕಲೆ ಹಾಕ್ತೀವಿ. ಮಾಹಿತಿಗಳನ್ನ ಕಲೆ ಹಾಕಿದಾಗ ನಾವು ಅದರ ಬಗ್ಗೆ ಒಂದು ಅರಿವು ಮೂಡುತ್ತೆ ಮತ್ತು ಆ ಬಳಸೋ ವಿಧಾನದಿಂದಲೇ ನಾವು ಕನ್ನಡ ಭಾಷೆ ಮತ್ತು ಕನ್ನಡ ನಾಡು ನುಡಿಗೆ ನಾವು ನಮ್ಮ ಬೆಂಬಲವನ್ನು ಸೂಚಿಸ್ತಾ ಇರೋ ಹಾಗೆ. ಒಂದು ಸತಿ ಮಾತ್ರ ಉಪಯೋಗಿಸಿ ಮತ್ತೆ ನಿಲ್ಲಿಸ್ಬಿಡೋ ಬದಲು, ಬರೀ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗೋ ಬದಲು, ಪ್ರತಿನಿತ್ಯ ನಾವು ಅದ್ರ ಬಗ್ಗೆ ಯೋಚಿಸ್ತಾ ಪ್ರತಿನಿತ್ಯ ನಾವು ಅದನ್ನು ಉಪಯೋಗಿಸ್ತಾ ಇದ್ದರೆ, ಕನ್ನಡ ಭಾಷೆಯನ್ನು ಉಪಯೋಗಿಸೋದು ಮತ್ತು ಕನ್ನಡ ಭಾಷೆಯನ್ನು ಹೇಗೆ ಅದಕ್ಕೆ ಗೌರವ ಕೊಟ್ಟು ಅದನ್ನು ಮುಂದಕ್ಕೆ ತೊಗೊಂಡು ಹೋಗ್ಬೋದು ಅಂತ ಯೋಚಿಸ್ತಾ ಇದ್ದರೆ ಅಷ್ಟೇ ಸಾಕು. ಕನ್ನಡ ಭಾಷೆನ ಬೆಳೆಸೋದು ಉಳಿಸೋದು ಬೇಡ, ಅದ್ರ ಪಾಡಿಗೆ ಅದು ಬೆಳೀತಾನೂ ಇರುತ್ತೆ, ಉಳಿತಾನೂ ಇರುತ್ತೆ. ನಾವು ಮಾಡಬೇಕಾಗಿರೋದಿಷ್ಟೇ, ನಾವು ಸ್ವಚ್ಛವಾಗಿ ಸ್ಪಷ್ಟವಾಗಿ ಮಾತಾಡ್ತಾ ಅದಕ್ಕೆ ಕೊಡಬೇಕಾಗಿರೋಂಥ ಗೌರವವನ್ನು ಕೊಡ್ತಾ ನಾವು ಬಳಸ್ತಾ ಇದ್ದರೆ ಕನ್ನಡ ಭಾಷೆ ಯಾವ ಒಂದು ಡೌಟ್ ಇಲ್ಲದೆ ಅದು ಬೆಳೀತಾನೇ ಇರುತ್ತೆ. ಮತ್ತು ನಾವು ಅದರ ಮೂಲಕ ನಾವು ಕನ್ನಡಿಗರು ಅನ್ನೋ ಹೆಮ್ಮೆ ನಮ್ಮಲ್ಲಿ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.